ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡ ಬನ್ನಿ. ಶುರುವಿನಲ್ಲಿ ರೋಹಿಣಿ ಶೋರೂಮ್ನ ನೋಡಿಕೊಂಡು ಇಬ್ಬರು ಕೂಡ ಇಷ್ಟಪಟ್ಕೊಂಡು ಬರ್ತಾರೆ. ಬಂದಾಗ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಮನೆಗೆ ಬರ್ತಾರೆ. ಬಂದಾದಮೇಲೆ ಊಟಕ್ಕಂತ ಎಲ್ಲರೂ ಕೂತ್ಕೊಳ್ತಾರೆ. ಶಾಂತಿ ಹೇಳ್ತಾಳೆ, ಹೋಗಿ ಮೀನಾ ಎಲ್ಲರಿಗೂ ಊಟಕ್ಕೆ ಕರೆ ಅಂತ ಹೇಳ್ತಾರೆ. ಅತ್ತೆ ನಾನು ಅಡುಗೆ ಮಾಡಿಟ್ಟಿದ್ದೀನಿ, ಅವ್ರು ಬಂದರೆ ಬರ್ ಬಡಿಸ್ತೀನಿ ಅಂತಾರೆ. ಯಾಕೆ ಹೋಗಿ ನೀನು ಕೂಗಿದ್ರೆ ಎರಡು ಕೋಡ್ ಬರುತ್ತಾ ಅಂತ ಹೇಳ್ತಾರೆ. ಅವರಿಗೆ ಕೋಡ್ ಬರಲ್ಲ, ಎರಡು ಕಿವಿ ದೊಡ್ಡದಾಗುತ್ತೆ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಮೀನಾ ಹೇಳ್ತಾಳೆ, ಆಯ್ತು ಅತ್ತೆ ಕರ್ಕೊಂಡ್ ಕರಿತೀನಿ ಅಂತ ಹೇಳ್ಬಿಟ್ಟು ಹೋಗುವಾಗ ಆಗ ಸೂರ್ಯ ಬಂದ್ಬಿಟ್ಟು ತಡೀತಾನೆ. ಏ ಮೀನಾ ಬಾಯ್ಲಿ ಅಂತ ಹೇಳ್ಬಿಟ್ಟು ಕರೀತಾನೆ. ಸೂರ್ಯ ಬಂದು ತಡೆದು, ಬಾರೆ ಮೀನಲ್ಲಿ ಪಕ್ಕದಲ್ಲಿ ಕೂತ್ಕೋ ಬಾ ಅಂತ ಹೇಳ್ಬಿಟ್ಟು ಕರೀತಾನೆ. ಆಗ ಮೀನಾ ಹೇಳ್ತಾಳೆ, ಇಲ್ಲ ರೀ ಎಲ್ಲರಿಗೂ ಊಟ ಬಡಿಸ್ಬೇಕಲ್ಲ ಅಂದಾಗ ಆಗ ಶಾಂತಿ ಹೇಳ್ತಾಳೆ, ಕರೆಕ್ಟ್ ಟೈಮಿಗೆ ಎಲ್ಲಿರ್ತೀಯೋ ಗೊತ್ತಿಲ್ಲ, ಬಂದ್ಬಿಡ್ತೀಯಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಕೂತ್ಕೋ ಬಾ ಅಂತ ಹೇಳ್ಬಿಟ್ಟು ಸೂರ್ಯ ಕರೆದಾಗ ಆಗ ಬಡ್ಸೋರು ಯಾರು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಯಾಕೆ ಊಟ ಮಾಡೋದು ಬಲಗೈಯಲ್ಲಿ ಎಡಗೈಯಲ್ಲಿ ಬಡಿಸ್ಕೊಂಡ್ರೆ ಆಯಿತು ಅಂತ ಹೇಳಿದಾಗ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೋತಾರೆ. ಅಷ್ಟರಲ್ಲಿ ಬರ್ತಾನೆ ಮನೋಜ್. ಆಗ ಶಾಂತಿ ಹೇಳೋದು ಮಾತು ಕೇಳಿಸ್ಕೊಂಡು ಮನೋಜ್, ಅಮ್ಮ ಬಿಸ್ನೆಸ್ ಮ್ಯಾನ್ ಮನೆಯಲ್ಲಿ ಈ ಥರ ಎಲ್ಲ ಅಡುಗೆ ಮಾಡ್ತಾರ, ಏನು ಮೀನಾ ನೀನು ಒಂದು ಬಿರಿಯಾನಿನೋ ರಾಯ್ತಾನೋ ಮಾಡ್ಬೋದಲ್ಲ ಅಂತ ಹೇಳಿದಾಗ ಸೂರ್ಯ, ಓಹೋ ಏನು ನಾನು ಇರುವಾಗಲೇ ಇಷ್ಟೊಂದು ಧೈರ್ಯವಾಗಿ ಮಾತಾಡ್ತೀಯಾ, ಇಲ್ವಾ ಅಲ್ಲಿ ಪೌಡ್ರಮ್ಮ ಅವ್ರ ಹತ್ರ ಮಾಡಿಸ್ಕೊಂಡು ತಿನ್ನು ಅಂತ ಹೇಳಿ ಹೇಳ್ತಾರೆ. ಪೌಡ್ರಮ್ಮನ ಹತ್ರ ಮಾತು ಮಾಡಿಸ್ಕೊಂಡು ತಿನ್ನು ಅಂತ ಹೇಳಿದ ತಕ್ಷಣ ಮನೋಜ್, ಅವಳು ಯಾಕೋ ಮಾಡಬೇಕು, ಅವಳು ಬಿಸ್ನೆಸ್ ಮ್ಯಾನ್ ಹೆಂಡ್ತಿ ಅಂದಾಗ ಸೂರ್ಯ ಟೇಬಲ್ ಮೇಲೆ ನಿಂತ್ಕೊಂಡು ಆ ಮನೋಜ್ನ ತಲೆ ನೋಡ್ತಾನೆ. ಆಗ ರಂಗನಾಥ್ ಅವ್ರು ಕೇಳ್ತಾರೆ, ಏನು ನೋಡ್ತಿದ್ಯೋ ಆ ಥರ ಅಂದಾಗ, ಏ ಕೊಂಗಿಂ ಬಂದಿದೇನೋ ನೋಡ್ತಾ ಇದ್ದೀನಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಶಾಂತಿ ಹೇಳ್ತಾಳೆ, ಮನೋಜ್ ಬಾರ ಊಟ ಮಾಡು ಅಂತ ಹೇಳಿದಾಗ, ಅಮ್ಮ ನಾನು ತರಕಾರಿ ಸಾಂಬಾರು ತಿನ್ನೋಷ್ಟೇನು ನಾನು ಗತಿಗೆಟ್ಟಿಲ್ಲ, ನಾನು ಹೋಟ್ಲಲ್ಲಿ ಆರ್ಡ್ರ್ ಮಾಡ್ಕೋತೀನಿ ಬಿಡಮ್ಮ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಆಗ ಎಲ್ಲರಿಗೂ ಕೂಡ ಬೇಜಾರಾಗುತ್ತೆ. ಇನ್ನೊಂದು ಮನೋಜ್ ಕೇಳ್ತಾನೆ, ಅಮ್ಮ ನನ್ನೊಂದು ಕೋರ್ಟ್ ಇತ್ತಲ್ಲ ಏನಾಯ್ತಮ್ಮ ಅಂದಾಗ ಆಗ ಸೂರ್ಯ ಹೇಳ್ತಾನೆ, ಯಾವ ಕೋರ್ಟು ಅಂತ ಹೇಳ್ಬಿಟ್ಟು ಶಾಂತಿ ಕೇಳಿದಾಗ, ಅದೇ ಅಮ್ಮ ಅವ್ನು ಮದುವೆಲಿ ಹೊಲ್ಸ್ಕೊಂಡಿದ್ನಲ್ಲ ಅದು ಕೋರ್ಟು ಅಂತ ಹೇಳ್ತಾನೆ. ಯಾಕೋ ಈಗ ಅಂತ ಹೇಳ್ಬಿಟ್ಟು ಕೇಳಿದಾಗ ಶಾಂತಿ ಕೇಳ್ತಾಳೆ, ಅದ್ಯಾಕೋ ಈಗ ಅಂತ ಹೇಳಿದಾಗ, ಈಗ ಅಂಗಡಿ ಓಪನ್ ಮಾಡ್ತಿದ್ದೀವಲ್ಲಮ್ಮ, ಅಲ್ಲಿ ನಂದು ನನ್ನ ಹೆಂಡ್ತಿದ್ದು ಫೋಟೋ ಇಲ್ಲಿ ಅಂತ ಹೇಳಿದಾಗ, ಈ ಫೋಟೋ ಬಿಡೋ, ಈಗ ಅಂಗಡಿಗೆ ಯಾವ ಹೆಸರು ಇಡಬೇಕು ಅಂದ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಶಾಂತಿ ಕೇಳ್ತಾಳೆ. ಮನೋಜ್ ಹೇಳ್ತಾನೆ, ಇಲ್ಲಮ್ಮ ನಾನು ಇನ್ನೇನು ಡಿಸೈಡ್ ಮಾಡಿಲ್ಲ, ಈಗ ರೋಹಿಣಿ ಅಪ್ಪ ಅಲ್ವಾ ಕಳಿಸಿರೋದು ದುಡ್ಡು, ಅವರಪ್ಪನ ಹೆಸರು ಇಡ್ತೀನಿ ಅಂತ ಹೇಳಿದಾಗ ಶಾಂತಿಗೆ ತುಂಬ ಎದೆನೇ ಹೊಡೆದಂಗಾಗುತ್ತೆ. ನೋಡಿದ್ರೆ ಈ ಕಡೆ ಮನೋಜ್ ಈ ಥರ ಹೇಳ್ತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ಗೂ ತುಂಬಾ ಬೇಜಾರಾಗುತ್ತೆ. ರೋಹಿಣಿ ಕೂಡ ತುಂಬಾ ಶಾಕ್ ಆಗ್ತಾಳೆ. ಸೂರ್ಯ ಹೇಳ್ತಾನೆ, ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಹೋಗು ಅಂದಾಗ, ಹ್ಞೂ ಮಾಡ್ಕೊಂಬರ್ತೀನಿ, ಈ ಮನೇಲಿ ಯಾರು ಏನೇ ಹೇಳಿದ್ರು ಮಾಡೋ ಕೆಲಸ ಕೆಲಸ ಮಾಡೋಳ್ತಾನೆ ನಾನು ಅಂತ ಹೇಳ್ಬಿಟ್ಟು ಮೀನಾ ತುಂಬಾ ಕೋಪ ಮಾಡ್ಕೊತಾ ಇರ್ತಾಳೆ. ಸೂರ್ಯ ಕೇಳ್ತಾನೆ ಮೀನಂಗೆ, ಏನಾಯ್ತೆ ಈಗ ಅಂತ ಹೇಳಿದಾಗ ಆಗ ಮೀನಾ ಹೇಳ್ತಾಳೆ, ಅಲ್ಲ ದ್ವೇಷ ಮಾಡೋರ್ಗೂ ಪ್ರೀತಿ ಮಾಡ್ತೀರಾ ನೀವು, ಅಂಥದ್ರಲ್ಲಿ ನೀವು ದೂರ ಇದ್ದೀರಾ ಅಂದರೆ ತಾಯಿ ಮಗನ ಮಧ್ಯೆ ದೂರ ಆಗೋವಂಥದ್ದು ಅಂಥದ್ದೇನಿದೆ, ಅಂಥದ್ದು ಏನು ವಿಷಯ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನೊಂದು ಕಡೆ ಸೂರ್ಯ ಮನೋಜ್ ರೋಹಿಣಿ ರೂಮ್ ಕಡೆಯಿಂದ ಬರ್ತಾ ಇರ್ತಾನೆ. ಆಗ ಮನೋಜ್ ಮಾತಾಡೋದನ್ನು ಕೇಳಿಸ್ಕೊತಾ ಇರ್ತಾನೆ. ಕೇಳಿಸ್ಕೊಂಡಾಗ ಹೇಳ್ತಾ ಇರ್ತಾನೆ, ರೋಹಿಣಿ ಹೇಳ್ತಾಳೆ, ಆ ಅತ್ತೆ ಹೆಸರಿಟ್ರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಏ ಹೇ ಬೇಡ ಬೇಡ ಬೇಡ, ಅದು ಲತ್ತೆ ಹೊಡೆಯುವಂಥ ಹೆಸರು, ಅದನ್ನೆಲ್ಲ ಇಡಬಾರ್ದು ಅಂತ ಹೇಳಿದಾಗ ಸೂರ್ಯ ಟಕ್ಕನಂಗೆ ಒಳಗಡೆ ಹೋಗ್ತಾನೆ. ಒಳಗಡೆ ಹೋಗಿ ಮನೋಜ್ಗೆ ತುಂಬಾ ಬೈತಾನೆ. ಬೈತಾದ್ಮೇಲೆ ನೀನು ಅಮ್ಮನ ಹೆಸರು ಸಕ್ಕರೆ ಹೆಸರು ಇಡಲೇಬೇಕು ಅಂತ ಹೇಳ್ಬಿಟ್ಟು ಹಠ ಇಟ್ಕೋತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.